ನಮಸ್ಕಾರ ಎಲ್ರಿಗೂ, welcome back to my channel Mangala's Kitchen. ನಾನು ಈ ನಡುವೆ ವೀಡಿಯೋ ಮಾಡೋದನ್ನು ನಿಲ್ಲಿಸ್ಬಿಟ್ಟಿದ್ದೆ. ಸ್ವಲ್ಪ ಎಲ್ಲರೂ ಕೇಳ್ತಾಯಿದ್ರು ಯಾಕೆ ವೀಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತಾಯಿಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಮತ್ತೆ ವೀಡಿಯೋ ಮಾಡೋದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಹೀಗೆ ಸತತವಾಗಿ ಆಗ್ತಾ ಇರಬೇಕು ಅಂತ ಅಂದ್ಕೊಂಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಈ ವಿಡಿಯೋ ಬಂದು ನನ್ನ ಫ್ರೆಂಡ್ ಮನೆ, ಅವರ ತಾಯಿ ಮನೆಯವ್ರದ್ದು ಗೃಹ ಪ್ರವೇಶ ಆಗಿರುತ್ತೆ. ಆ ಮನೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸಿದ್ರು. ಅವ್ರ ಮನೇಲಿ ನನಗೆ ಈ ಒಂದು ಪ್ಯಾಸೇಜಲ್ಲಿ ತುಳಸಿ ಇರುವಂಥ ಒಂದು ಸ್ಪೇಸ್ ತುಂಬಾ ಇಷ್ಟ ಆಯಿತು. ಹಾಗೆ ದೇವ್ರ ಮನೆ ಕೂಡ ತುಂಬಾ ಚೆನ್ನಾಗಿತ್ತು. ಇದು ತ್ರೀಪ್ಲೆಕ್ಸ್ ಮನೆಯನ್ನು ಇವರು ಕಟ್ಟಿದ್ದಾರೆ. ಈ ಮನೆ ವಿಡಿಯೋನ ಬೇಕು ಅಂತಂದರೆ ಅವ್ರ ಪರ್ಮಿಷನ್ ತೊಗೊಂಡು ಒಂದಿನ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. Thank you for watching.